ಹ್ಯಾಂಗ ನಮ್ಮ ಕೋಳಿಗೂಡದಾಗ ಪಂದ್ಯಾವಳಿ ಕಬಡ್ಡಿ ಇಟ್ಟಾರಲ್ಲ, ಮಾಳಿಂಗರಾಯನ ಜಾತ್ರೆಗೆ, ಹಂಗ ಮೈಬೂ ಸುಬಾನಿ ಉರುಸದೊಳಗ ಕ್ಯಾಡ್ಗಿ ಒಳಗ ಏನು ಕುಸ್ತಿ ಇಟ್ಟಿದ್ರು.
ಕಬಡ್ಡಿ ಇದ್ದುರಿಪ್ಪ. ಹಾ ಹಾ ಕುಸ್ತಿ ಇದ್ದುರಿಪ್ಪ.
ಆ ಕುಸ್ತಿಯೊಳಗ ಎಲ್ಲಪ್ಪ ಗೆದ್ದಿದ್ದ, ಮೆರವಣಿಗೆ ಮಾಡ್ತಿದ್ರು.
ಹಾ ಹಾ
ವಿಧಿ ಕಾಡು ಕಾಲಕ್ಕೆ ಏನೋ ಆಯ್ತು, ಹೆಂಡತಿ ತುಂಬು ಗರ್ಭಿಣಿ ಇರ್ತಕ್ಕಂಥ ಹೆಂಡತಿ ತೀರ್ಕೊಂಡ್ಲಣ ಗುರುಗಳು ಹೇಳಿ ಬಿಟ್ಟಾರ.
ಹೌದು. ಹೌದ್ ಹೌದ್ರಿಪ್ಪ, ಹೇಳ್ಯಾರಿಪ್ಪ.
ಹೌದಿಲ್ಲ?
ಹಾ ಹಾ
ಸ್ಮಶಾನದೊಳಗ ಹೋಗಿ ಹೆಂಡತಿ ಶವಕ್ಕ ಅಗ್ನಿ ಹಸ್ತಾನ ಎಲ್ಲಪ್ಪ ಮಹಾರಾಜನ, ಅಗ್ನಿ ಹಸ್ತಾನ.
ಹಾ ಹಾ
ಹೆಂಡತಿ ಹೊಟ್ಟೆಯಾಗಿಂತ ಕೂಸ ಜಿಗದು ಬಂದು ಎಲ್ಲಾ ಲಿಂಗ ಮಹಾರಾಜರ ಪಾದ ಮ್ಯಾಲ ಬಿತ್ತು. ಎಲ್ಲಾ ಲಿಂಗ ಮಹಾರಾಜರ ಪಾದ ಮ್ಯಾಲ, ಪಾದ ಮೇಲೆ ಬಿದ್ದಿರ್ತಕ್ಕಂತ ಕೂಸಿನ ಮುಖ ನೋಡಿದ ಎಲ್ಲಪ್ಪ ಮುಖದೊಳಗೆ ಏನು ಕಾಣ್ತಿ ಬಂಧುಗಳು, ಇದು ಮೊದಲು ನಮಗೆ ನೆನಪಿರಬೇಕು.
ಹೌದ್ ಹೌದ್ರಿಪ್ಪ. ಹಾ ಹಾ ಹೌದ್ ಹೌದ್ರಿಪ್ಪ, ಇದು ನೆನಪಿರ್ಬೇಕ್ರಿ.
ಆ ಕೂಸಿನ ಮುಖದೊಳಗ ಎಲ್ಲಾ ಲಿಂಗ ಮಹಾರಾಜರ ಪಾರಮಾರ್ಥದ ಹಾದಿ ಕಾಣ್ತಿತ್ತು ಬಂಧುಗಳು, ಹಾದಿ ಕಾಣ್ತಿತ್ತು ಹಾದಿ.
ಹಾ ಹಾ ಹೌದು. ಅಡೆ
ಇಲ್ಲಿ ನೇಮ ನಿತ್ಯದಿಂದ ಯಾವ ನಿಮ್ಮ ಗುರು ಹೇಳಿಲ್ರಿ ಗುರುಗಳ, ನೇಮ ಅನ್ನೋದು ಇಲ್ಲೇ ಇಲ್ಲ.
ಇಲ್ರಿಪ್ಪ. ಹಾ ಹಾ
ಬರೇ ಗುರು ಜಟ್ಟಿಂಗರಾಯನ ಆಶೀರ್ವಾದದಿಂದ ಮುಂದಿನ ಹಾದಿ ಕಾಣ್ಕೊಂಡ ನಾವು ಕಂಡುಕೊಂಡನ.
ಹಾ
ಮುಂದೆ ಗುರು ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡ್ಕೊಂಡು ಮುಂದೆ ಮುಗುಳುಕೋಡ ಗ್ರಾಮದಾಗ ಎಲ್ಲಾ ಲಿಂಗ ಮಹಾರಾಜರಾಗಿ ಮೆರಿಲಿಕ್ಕತ್ತಾರ.
ಹಾ
ಇಷ್ಟೇ ವಿಷಯ ಅನ್ನನ ವಿಷಯದೊಳಗ, ಹೌದಿಲ್ಲ?
ಹೌದ್ ಹೌದ್ರಿಪ್ಪ. ಹೌದು.
ಅದಕ್ಕಾಗಿ ನಾಮ ಅನ್ನೋದು ಜಗತ್ತಿನೊಳಗ ಬಹಳ ಶ್ರೇಷ್ಠದ.
ಹಾ ಬಹಳ ಶ್ರೇಷ್ಠ ಅದರಿಪ್ಪ.
ಇದೇಗಿನ ಸಂದರ್ಭದಾಗ ಒಂದೇ ಮಾತು ಹೇಳಿದ್ದೆ ನಾನು, ಎರಡು ಮೂರು ಉದಾಹರಣೆ ಕೊಟ್ಟು ಹೋಗಿದ್ದೆ.
ಏನಂತ ಹೇಳಿದ್ರಿಪ್ಪ?
ನಾಮದೇವನ ಬಗ್ಗೆ ವಿಠ್ಠಲನ ನಾಮಸ್ಮರಣೆ ಮಾಡೋದ್ರಿಂದ ಕಲ್ಲು ದೇವರ ನೈವೇದ್ಯ ಸ್ವೀಕಾರ ಮಾಡಿದ್ದ ಮಾತು ಹೇಳಿದ್ದೆ.
ಹೌದ್ ಹೌದು.
ಕೊಳ್ಳೂರು ಕೊಡಗುಸು ಕಲ್ಲು ದೇವರಿಗೆ ಹಾಲು ಕುಡಿಸಿದ್ದ ಮಾತು ಹೇಳಿದ್ದೆ.
ಹೌದ್ರಿಪ್ಪ.
ಓಂ ನಮ ಶಿವಾಯ ಅನ್ನುವಂತ ನಾಮ ನೋಡುದು ಇರ್ಲಿ.
ಹಾ ಹಾ
ನಾಮ ಅನ್ನೋದು ಹೆಣ್ಣು ಹೇಳ್ದ, ನೇಮ ಅನ್ನೋದು ಶ್ರೇಷ್ಠತೆ, ನಾಮ ಅನ್ನೋದು ಕನಿಷ್ಠದ ಆತ.
ಏನಂತ? ಹೌದ್ ಹೌದು.
ಏ ಎನ್ನ ಈಗ ನೀ ಹಾಡ್ಲಿಕ್ಕೆ ಬಂದಿದಿ, ಬೀರಪ್ಪನ ನಾಮ ನೋಡ್ಲಿಕ್ಕತ್ತೀವೋ ಏನ್ ಮಾಡ್ಲಿಕ್ಕತ್ತಿದಿ?
ಹಾ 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 ಹಾ
ಬೀರಪ್ಪನ ನಾಮ ನುಡಿ ಪ್ರತಿಯೊಂದು ನುಡಿಗೆ ನಾಮ ಹೆಸರು ತಗೊಳಕ ನಾಮ ತಗೊಳ್ಲಿಕ್ಕತ್ತಿದಿ, ನಾಮದ, ಹೌದಿಲ್ಲ?
ಹೌದ್ ಹೌದು. ಹಾ
ಜಗತ್ತಿನೊಳಗ ನಾಮ ಅನ್ನೋದು ಬಹಳ ಶ್ರೇಷ್ಠದ.
ಬಹಳ ಶ್ರೇಷ್ಠ ಅದರಿಪ್ಪ.
ಹ್ಯಾಂಗ ಅನ್ನೋದು ಕೇಳತ್ ಹೇಳ್ತೀನಿ ಒಂದು ಮಾತ.
ಹೆಂಗ್ರಿಪ್ಪ?
ಯಾಕಪ್ಪ ಅಂತಂದ್ರ ಚೋಕಾಮೇಳ, ಚೋಕಾಮೇಳ ಸಂತರೊಳಗ ಆ ಸಂತ ಚೋಕಾಮೇಳ ಪಂಡರಪುರ ವಿಠ್ಠಲನ ನಾಮ ನುಡಿತಿದ್ದ, ಸತತವಾಗಿ ನಾಮ ನುಡಿತಿದ್ದ.
ಹಾ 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 ಹೌದ್ ಹೌದು. ಹೌದ್ ಹೌದು.
ಅವ ಕೀಳು ಜಾತಿ ಅವ ಚೋಕಾಮೇಳ.
ಕೀಳ ಜಾತಿ ಅವ್ರಿಪ್ಪ.
ಅವ ಕೀಳು ಜಾತಿ ಅವದಾನ, ಹರಿಜನರ ಅವದಾನ ತಿಳ್ಕೊಂಡು ಪಂಡರಪುರ ವಿಠ್ಠಲನ ಮಂದಿರದೊಳಗ ಬ್ರಾಹ್ಮಣರ ಅವನು ಹೊರಗಿಟ್ಟಿದ್ರು.
ಹಾ ಹೌದ್ ಹೌದು.
ಆ ಹೊರಗೆ ಬಂದ ಪಂಡರಪುರ ವಿಠ್ಠಲನ ನಾಮ ನುಡಿತಿದ್ದ, ಹೊರಗೆ ಹೋಗ್ತಿದ್ದ.
ಹಾ
ಅವನ ನಾಮ ನೋಡದ ಅವನ ಭಕ್ತಿಗೆ ಮೆಚ್ಚ ಪಂಡರಪುರ ವಿಠ್ಠಲ ಒಂದಿನ ಅವನು ಕೈ ಹಿಡಿದು ಗುಡಿಯೊಳಗ ಕರ್ಕೊಂಡು ಹೋದತ್ತ.
ಹೌದ್ ಹೌದ್ರಿಪ್ಪ.
ಗುಡಿಯೊಳಗ ಕರ್ಕೊಂಡು ಹೋದ.
ಹಾ
ಬಂದ ಪೂಜಾರಿ ನೋಡಿದವ.
ಏನಂತ?
ಗುಡಿ ನೋಡ್ರ ಬಾಗಿಲ ಕದ ಹಾಕ್ಯದ, ಒಳಗ ನೋಡ್ರ ವಿಠ್ಠಲದನ, ವಿಠ್ಠಲ್ನ ಬಾಜು ಇವ ಚೋಕಾ ಮೇಳ ಹರಿಜನ ಜಾತಿ ಅವ ಕೀಳು ಜಾತಿ ಅವ ಹುಡುಗದಾನ.
ಕದ ಹಾಕ್ಯದ. ಹೌದ್ ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಬಾಗಲ್ ನೋಡ್ರ ಕದ ಹಾಕ್ಯದ, ಪೂಜಾರಿ ನೋಡ ಹೊರಗ ಬಂದ ನೋಡ್ತಾನ.
ಕದ ಹಾಕ್ಯದ. ಹಾ ಹಾ.
ನೋಡಿದವನ ಹೆಂಗ ಬಂದೇವ್ ನೀ ಅಂದವ.
ಹೌದ್ ಹೌದು.
ಯಪ್ಪ ನನ್ನ ವಿಠ್ಠಲನೇ ಕರ್ಕೊಂಡು ಬಂದಂದ.
ಹಾ ಹಾ.
ಅವಾಗ ಮತ್ತ ಅವನು ಹೊರಗೆ ಹಾಕಿ ಇನ್ನು ಹೊಳ್ಳಲೆ ಪದೇ ಪದೇ ಆಗಬಾರ್ದು, ನೀ ಭೀಮಾ ನದಿ ಅಚ್ಚ ಕಡೆ ಹೋಗಿ ವಾಸ ಮಾಡ್ಕೊಳ್ಳೋಗಂದವ.
ಹಾ. ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹೌದು.
ಆ ಭೀಮಾ ನದಿ ಅಚ್ಚ ಕಡೆ ವಾಸ ಮಾಡಿದ.
ಹಾ ಹಾ.
ಮತ್ತು ಒಂದು ದಿನ ಏನಾಯ್ತು, ಸಾಕ್ಷಾತ್ ಪಂಡರಪುರ ವಿಠ್ಠಲನ ನಾಮ ನುಡಿದ್ರಿಂದ ಸಾಕ್ಷಾತ್ ವಿಠ್ಠಲ ಬಂದ ಆ ಹರಿಜನ ಜಾತಿ ಇರವಾಲಕರೆ ಕೀಳು ಜಾತಿ ಇರವಾಲಕರೆ ಭಗವಂತ ಬಂದ ದರ್ಶನ ಕೊಟ್ಟಾನ, ಕೈ ಹಿಡಿದು ಗುಡಿಯೊಳಗೆ ಕರ್ಕೊಂಡು ಹೋಗ್ಯಾನ ಬಂಧುಗಳಿಗೆ, ಕೈ ಹಿಡಿದು ಕರ್ಕೊಂಡು ಹೋಗ್ಯಾನ.
ಹಾ ಹಾ. ಹಾ ಹಾ. ಹೌದು ಹೊಡೆಯ.
ಇದ ಗುರುವಿನ ನಾಮದಿಂದ.
ಹಾ ಹಾ.
ಹೌದಿಲ್ಲ?
ಹೌದ್ ಹೌದು.
ಯಾಕಂದ್ರ ಅದೇ ಚೋಕಾ ಮೇಳ ಹೆಂಡತಿ ಬೇವಿನ ಗಿಡದ ಬುಡಕ್ಕ ಗಂಡಗ ಊಟ ಕೊಡ್ತಿಳತ್ತ.
ಹಾ. ಹೌದ್ ಹೌದು.
ಊಟ ಕೊಡೋ ಸಂದರ್ಭದಾಗ ಸಾಕ್ಷಾತ್ ಪಂಡರಪುರ ವಿಠ್ಠಲನ ನಾಮ ನುಡಿತಿದ್ದ. ನಾಮ ನುಡಿದುಕೊಳ್ಳೆ ವಿಠ್ಠಲ ಬಂದ ಅವ್ರ ಮನಿಯೊಳಗ ಊಟಕ್ಕೆ ಬಂದ.
ಹೌದ್ ಹೌದ್ರಿಪ್ಪ.
ಗಂಡಗ ಊಟ ಕೊಡ್ತಿಳ ಹೆಂಡತಿ, ಚೋಕಾ ಮೇಳನ ಹೆಂಡತಿ.
ಹಾ ಹಾ.
ಊಟಕ್ಕೂ ಕೊಡುವಂತ ಸಂದರ್ಭದಾಗ ಏನ ವಿಠ್ಠಲ ಬಂದ್ರು ಅವನು ಕೂಡ ಊಟಕ್ಕೆ ಕೂತ.
ಹಾ ಹಾ.
ಪೀತಾಂಬರ ಮೊಸರು ನೀಡ್ತಿದ್ರು, ಪೀತಾಂಬರದ ಮ್ಯಾಲ ಮೊಸರ ಬಿದ್ದಿತ್ತು.
ಹೌದ್ ಹೌದ್ರಿಪ್ಪ.
ಮೊಸರು ಬಿದ್ದಿತ್ತು. ದೂರಿಂದ ಪೂಜಾರಿ ನೋಡಿದಿವ.
ಹಾ ಹಾ.
ಏನಂತೇಳಿ, ಅಲ್ಲ ಚೋಕಾ ಮೇಳ ನೋಡ್ರ ಕೀಳು ಜಾತಿ ಅವದನ, ಇವನ ಅಂತೇಳಿ ಬಂದು ಪಾಂಡುರಂಗ ಊಟಕ್ಕೆ ಕೂತಾನಪ್ಪ ಅಂತ ತಿಳ್ಕೊಂಡು ಈ ಮಗನ ಇಲ್ಲಿ ಇರಲೇ ಕೊಡಬಾರದು, ಮತ್ತೆ ಒಂದ್ ಎರಡು ಹೊಡಿಬೇಕಂದವನ.
ಹಾ ಹಾ. ಹಾ. ಹಾ.
ಪೂಜಾರಿಯನ್ನು ಊಟ ಮಾಡಿದವನ ಪಾಂಡುರಂಗ ಮಾಯ ಆಗಿಬಿಟ್ಟ.
ಹಾ.
ಪೂಜಾರಿ ಕರೆದವನ ಚೋಕಾ ಮೇಳನ ಎರಡು ಗಲ್ಲಕ್ಕೆ ಹೊಡೆದ.
ಎರಡು ಹೊಡೆದ.
ಗಲ್ಲಕ್ಕ ಎರಡು ಹೊಡೆದ.
ಹಾ ಹಾ.
ಇನ್ನೊಮ್ಮೆ ಹಿಂಗಾಗಿರಬಾರ್ದು ಅಂತ ಹೇಳಿದವ.
ಹೌದು.
ಗಲ್ಲಕ್ಕೆ ಹೊಡೆದವನ ಭೀಮಾ ನದಿಯೊಳಗ ಬ್ರಾಹ್ಮಣ ಪೂಜಾರಿಗಿರ್ತಕ್ಕಂಥ ಜಳಕ ಮಾಡಿ ಪಂಡರಪುರ ವಿಠ್ಠಲ್ ಹೋಗ್ತಾನ.
ಹಾ ಹಾ.
ಹೋಗ್ಕೊಡ್ದ ಏನ ಚೋಕಾ ಮೇಳನ ಗಲ್ಲಕ್ಕೆ ಹೊಡೆದಿದ್ಲ, ಚೋಕಾ ಮೇಳನ ಗಲ್ಲಕ್ಕೆ ಹೊಡೆದಿರ್ತಕ್ಕಂಥ ಪೆಟ್ಟ ಪಂಡರಪುರ ವಿಠ್ಠಲಗೆ ಬಿದ್ದಿದ್ದು ಬಂಧುಗಳ, ವಿಠ್ಠಲಗೆ ಬಿದ್ದಿದ್ದು.
ಹಾ. ಹಾ. ಹೌದು ಹಡಿ.
ಎಂತ ಅವಾಗ ವಿಠ್ಠಲನ ನಾಮ ನುಡಿದ್ರಿಂದ ಯಾಕ ಸಾಕ್ಷಾತ್ ಭಗವಂತ ಬಂದು ದರ್ಶನ ಕೊಟ್ಟ, ಅವನ ಕೈ ಹಿಡಿದು ಕರ್ಕೊಂಡು ಹೋಗ್ಯಾನ ಬಂಧುಗಳೇ.
ಹಾ. ಹೌದು.
ಇದು ಜಗತ್ತಿನೊಳಗ ನಾಮ ಶ್ರೇಷ್ಠದ.
ಹೌದ್ ಹೌದ್ರಿಪ್ಪ.
ಇದೇ ರೀತಿಯಾಗಿ ಕೂಡ ನಮ್ಮ ಕುರುಬ ಕುಲದಲ್ಲಿ ಹುಟ್ಟಿರ್ತಕ್ಕಂಥ ಕನಕದಾಸ, ಕನಕದಾಸ ಕೂಡ ಕೃಷ್ಣನ ನಾಮ ನುಡ್ದ.
ಹಾ ಹಾ. ಹಾ ಹಾ.
ಪೂರ್ವಕ್ಕಿರ್ತಕ್ಕಂಥ ಕೃಷ್ಣನ ಮೂರ್ತಿ ಹೊಳ್ಳಿ ಪಶ್ಚಿಮಕ್ಕೆ ಹೊಳ್ಳಿತ್ತು ಬಂಧುಗಳೇ, ಪಶ್ಚಿಮಕ್ಕೆ ಹೊಳ್ಳಿತ್ತು.
ಹಾ.
ಸದ್ಯ ಕನಕನ ಕಿಂಡಿಯಾಗಿ ಉಳ್ಕೊಂಡದ, ಕನಕನ ಕಿಂಡಿಯಾಗಿ ಉಳ್ಕೊಂಡದ.
ನೋಡ್ಲಿಕ್ಕೆ ಸಿಗ್ತದ ಉಡುಪಿಯಾಗ್ರಿಪ್ಪ.
ನೋಡ್ಲಿಕ್ಕೆ ಸಿಗ್ತದ ಉಡುಪಿಯೊಳಗೆ. ಇದು ನಾಮ ನುಡಿದ್ರಿಂದ.
ಹೌದು.
ಹೌದಿಲ್ಲ?
ಹೌದು.
ನನ್ನಪ್ಪ ಮಾನ್ಯ ಮಾಳಿಂಗರಾಯ ವಿಜಯಪುರ ಜಿಲ್ಲಾ ಇಂಡಿ ತಾಲೂಕು ಶಿರಾಡೋಣ ಮಠದಾಗ ಗುರು ಲಿಂಗ ಬಿರಣ್ಣದೇವರು ಸೇವಾ ಮಾಡ್ತಿದ್ದ.
ಹಾ ಮಾಡ್ತಿದ್ರಿಪ್ಪ.
ಗುರುವಿಗೆ ತಿಕ್ಕ ತೇಡಿ ಮನ್ನ ಬೆವರು ತಗದ ಗುರುವಿನದನ್ನು ಹಗರ ಮಾಡಿ ಪಂಚಾರ್ತಿ ಹಿಡಿದ ಗುರುವಿಗೆ ಬೆಳಗುತ್ತಿದ್ದತ್ತ.
ಮಾಡಿ ಹಾ ಹಾ
ಗುರು ಮುಖ ತಿರುಗಿ ಕೂತತ್ತ ಗದಿಗೆ ಮೇಲ.
ಹೌದು ಹೌದು.
ಆವಾಗ ಕೈ ಜೋಡಿಸಿ ಮಾಳಿಂಗರಾಯ ಕೇಳ್ತಾನಂತ, ಯಪ್ಪ ನನ್ನಿಂದ ಏನು ತಪ್ಪಾಗ್ಯದೋ, ಮುಖ ಯಾಕೆ ತಿರುಗಿ ಕೂತಿ ಅಂದವ.
ಏನಂತ ಕೇಳ್ತಾನ್ರಿಪ್ಪ? ಯಪ್ಪ, ಹಾ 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 ಹಾ
ಎಲ್ಲೋ ಮಾಳಪ್ಪ, ದಿನಾಲು ನನಗ ಒಂದೇ ತರದ ಪುಷ್ಪ ತಂದ ನನ್ನ ಪೂಜೆ ಮಾಡ್ಲಿಕ್ಕತ್ತೀವ, ಇಂಥ ಪೂಜೆ ಬ್ಯಾಸರಾಗ್ಯದ, ನನಗ ಪಾಂಡವರು ಕೋಟಿ ಪುಷ್ಪ ಕೊಡು, ನಾಗರಮಾವ ಸೀತಾಳ ತಂದು ನನ್ನ ಪೂಜೆ ಮಾಡಂದ.
ಹಾ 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 ಹೌದು ಹೌದು.
ಆವಾಗ ಮಾಳಿಂಗರಾಯ ಅಂತಾನ, ಯಪ್ಪ ಏನೇ ಬರ್ಲಿ ಗುರುವೇ ನಿನ್ನ ದಯ ಒಂದಿರ್ಲಿ, ಈಗಿಂದೀಗಲೇ ಹೋಗ್ತೀನಿ ಆಶೀರ್ವಾದ ಮಾಡತ್ತಂದೆ ಅಂದ.
ಏನಂತ ಹೇಳ್ತಾನ್ರಿಪ್ಪ ಮಾಳಿಂಗರಾಯ? ದಯ ಒಂದಿರ್ಲಿ, ಹಾ ಹಾ
ಮಾಳಿಂಗರಾಯಗ ಗುರು ಬೀರಪ್ಪ ಆಶೀರ್ವಾದ ಮಾಡಿದ.
ಹೌದು ಹೌದು.
ತಥಾಸ್ತು ಅಂದ. ರಾಯ ಮಾರ್ಗ ಹಿಡಿದ ರವಾನೆ ಮಾಡುತ್ತ ಸತ್ಯದ ಗ್ರಾಮ ಶಿರಾಡೋಣ ಮಠ ಬಿಟ್ಟು ಗುರು ಬೀರಣ್ಣನ ನಾಮ ನಡ್ಕೊತ ಮಾಳಿಂಗರಾಯ ಹೋದ.
ಹಾ ಹಾ
ಮಾಳಿಂಗರಾಯ ಹೋದ.
ಹೌದು.
ಉಮದಿ ಹೊರಿ ಹಳ್ಳ ತುಂಬಿ ಹರಿಲಿಕ್ಕತ್ತಿತ್ತು ಬಂಧುಗಳೇ, ಉಮದಿ ಹೊರಿ ಹಳ್ಳ ಹರಿಲಿಕ್ಕತ್ತಿತ್ತು.
ಹಾ ಹಾ
ಗಂಗಮ್ಮ ತಾಯಿಗೆ ಮಾತನಾಡಿಸಿ ಕೇಳ್ತಾನ ಮಾಳಪ್ಪ.
ಏನಂತ ಕೇಳ್ತಾನ್ರಿಪ್ಪ?
ಮಾಳಿಂಗರ ಏನು ಕೇಳಿದ, ಎಲ್ಲೋ ತಾಯಿ ನಾ ಆಚೆ ಕಡೆ ದಾಟಿ ಹೋಗಬೇಕಾಗ್ಯದ, ದಾರಿ ಬಿಡಂದವ.
ತಾಯಿ ದಾರಿ ಬಿಡ.
ಅವಾಗ ಗಂಗಮ್ಮ ತಾಯಿ ಅಂದ್ರತ್ತ ಮಾಳಿಂಗರಾಯಗ, ಎಲ್ಲೋ ಮಾಳಪ್ಪ ನೀ ಎದಕ್ ಹೊಂಟಿ ಅನ್ಲಕ್ಕಿ.
ಏನಂತ್ರಿಪ್ಪ? ಬಾಳಪ್ಪ, ಹಾ ಹಾ
ಯವ್ವ ತಾಯಿ ಪಾಂಡವ್ರ ಕೋಟಿ ಪುಷ್ಪ ನಾಗರಭಾವ ಸೀತಾ ತರ್ಲಿಕ್ಕೆ ಹೊಂಟಿನಿ, ನನ್ನ ಗುರು ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡ್ಯಾನ, ಪಾಂಡವ್ರ ಕೋಟೆಗೆ ಹೊಂಟಿನ ತಾಯಿ ದಾರಿ ಬಿಡಂದತ್ತ ಮಾಳಿಂಗರಾಯ.
ಹಾ ಹಾ ಹೌದ್ ಹೌದು. ಹೌದ್ ಹೌದು.
ಅವಾಗ ಮಾಳಪ್ಪಗಂದ್ರತ್ತ ಗಂಗಮ್ಮ ತಾಯಿ, ಎಲ್ಲೋ ಮಾಳಿಂಗರಾಯ, ಮಾಳಪ್ಪ ಗುರುವಿನ ಸೇವಾ ಮಾಡಿದ್ರ ಗುರುವಿಗೆ ಮುಟ್ತಿ, ಹೌದಿಲ್ಲ?
ಏನಂತಂದ್ರಿಪ್ಪ ಮಾಳಿಂಗರಾಯ? ಹೌದ್ ಹೌದು. ಹೌದ್ರಿಪ್ಪ.
ಹೂಕಾಯಿ ಶೀತಳ ಆದ್ರ ನಿನ್ನ ಗುರುವಿಗೆ ಮುಟ್ಟಿತು, ಗುರು ಆಶೀರ್ವಾದ ಕೊಟ್ರ ನಿನಗ ಮುಟ್ತಿ, ಇದ್ರಾಗ ನನಗ ಬರು ಗಳಿಕೆ ಏನಂದವ ಅಂದ್ಲಕ್ಕೆ ಗಂಗಮ್ಮ ತಾಯಿ.
ನಿನಗ ಮುಡ್ತಿ. ಹೌದ್ ಹೌದು. ಹೌದ್ ಹೌದ್ರಿಪ್ಪ.
ಅವಾಗ ಮಾಳಪ್ಪ ಹೇಳ್ತಾನಂತ ಗಂಗಮ್ಮ ತಾಯಿಗೆ, ಉಮದಿ ಹೊರಿ ಹಳ್ಳ ಏನೋ ತುಂಬಿ ಹರಿಲಿಕ್ಕತ್ತಿತ್ತ.
ಏನಂತ ಹೇಳ್ತಾನ್ರಿಪ್ಪ? ಹಾ ಹಾ
ಆ ಗಂಗಮ್ಮ ತಾಯಿಗೆ ಹೇಳ್ತಾನೆ ಏನಂತೇಳಿ, ಯವ್ವ ತಾಯಿ ಕಡಿಯುವ ಕಬ್ಬು ಕೊಡ್ತೇನೆ, ಒಡೆಯುವ ತಂಗ ಕೊಡ್ತೇನೆ, ಗೊನೆಗೊಂದು ಬಾಳೆ ಹಣ್ಣು ಕೊಡ್ತೇನೆ, ಹತ್ತೊಂದು ನಿಂಬೆ ಹಣ್ಣು ಕೊಡ್ತೇನೆ, ಹೌದಿಲ್ಲ?
ಏನಂತ? ಹಾ ಕೊಡ್ತೀನಿ. ಹೌದೌದು.
ಅವ್ವ ಯಾಕ ವರ್ಷಕ್ಕೊಮ್ಮೆ ಗುರು ಶಿಷ್ಯರ ಭೇಟಿಯಾಗುವಂತ ಸಂದರ್ಭದಾಗ ಗಂಗಿ ಶೀತಳ ಮಾಡ್ತೀವಿ ತಾಯಿ, ದಾರಿ ಬಿಡಂದ ಮಾಳಿಂಗರಾಯ.
ಹೌದ್ ಹೌದ್ರಿಪ್ಪ.
ಮಾಳಿಂಗರಾಯಗಿ ತನಗುಡದ ಬಂಡಾರ ಹೊಡೆದ, ಗುರುವಿನ ನಾಮ ನೋಡದ ಮಾಳಪ್ಪ, ಗುರುವಿನ ನಾಮ ನೋಡದ ಹೊಲದಾಗ ಬಂಡಾರ ಹೊಡೆದ, ಇಚ್ಕಿನ ಹಳ್ಳ ಇಚ್ಕೆ ಐತು, ಇಚ್ಕಿನ ಹಳ್ಳ ಇಚ್ಕೆ ಐತು.
ಹಾ ಹಾ ಹೌದ್ ಹೌದು.
ಮಾಳಿಂಗರಾಯಗ ನಡು ದಾರಿ ಬಿಡ್ತಿ ಗಂಗಮ್ಮ ತಾಯಿ ಬಿಟ್ಲು.
ಹೌದ್ ಹೌದ್ರಿಪ್ಪ.
ನಾನ್ ದಾಟಿ ಹೆಚ್ಚ ಕಡೆ ಹೋಗ್ತಾನ, ಹಳ್ಳಿ ತಿರುಗಿ ನೋಡಿದ ಮಾಳಪ್ಪ ತಿರುಗಿ ವಿಚಾರ ಮಾಡ್ತಾನ, ಇಚ್ಕಿನ ಹಳ್ಳಿ ಇಚ್ಕೆ ನಿಂತಿತ್ತು, ಇಚ್ಕಿನ ಹಳ್ಳಿ ಇಚ್ಕೆ ನಿಂತಿತ್ತು, ನಡು ಹಂಗೆ ಉಳಿದಿತ್ತು.
ಹಾ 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 ಏನಂತ? ಹಾ ಹಾ
ನಾಳೆ ಕೆಟ್ಟ ಕಲಿಯುಗದಾಗ ಮಂದಿ ನಿಂದೆದ ಮಾತು ನನಗ ಮಾತಾಡಬಾರ್ದು, ಯಾವ ಪಾಪಿ ಯಾವ ಬೈರೂಪಿ ಹಾದು ಹೋಗ್ಯಾನಂತ ತಿಳ್ಕೊಂಡು ನಿಂದೆದ ಮಾತು ಮಾತಾಡಿದ್ರಪ್ಪ ಅಂದ್ರ ಹಾಲು ಮತ್ತು ಧರ್ಮಕ್ಕೆ ಧಕ್ಕೆ ಬರ್ತದ, ಕುಲಕ್ಕೆ ಕುಂದ ಬರ್ತದ, ಜಾಡಿಗೆ ಬಟ್ಟ ಬರ್ತದ ತಿಳ್ಕೊಂಡು ಮತ್ತ ಹೊಳ್ಳೆ ಮಾಳಿಂಗರಾಯ ಗುರುವಿನ ನಾಮ ನುಡದ.
ಹೌದ್ ಹೌದು. ಹಾ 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 ಹೌದ್ ಹೌದು. ಹಾ ಹಾ.
ನುಡದ ತುಂಡಗಟ್ಟಿರ್ತಕ್ಕಂಥ ಹಳ್ಳಕ್ಕ ಮತ್ತ ತಿರುಗಿ ಭಂಡಾರ ಹೊಡೆದ.
ಹೌದ್ರಿಪ್ಪ.
ತನ್ನಿಂತಾನೇ ಮತ್ತ ಹಳ್ಳ ಹರಿಲಿಕ್ಕತ್ತಿ ಬಂಧುಗಳೇ, ಇದು ಗುರುವಿನ ನಾಮ ನುಡದ ಭಂಡಾರ ಹೋಗದ ನಾಮ.
ಹೌದ್ ಹೌದು.
ಹೌದಿಲ್ಲ?
ಹಾ.
ಮುಂದ ಪಾಂಡವರ ಕೋಟಿಗೆ ದಾಟಿ ಹೋಗಿ ಒಕ್ಕಿಲಿ ಕೀಲಿ ಹತ್ತಿ ಜಡದಿತ್ತು.
ಹೌದ್ ಹೌದ್ರಿಪ್ಪ.
ಏಳು ಒಕ್ಕಿಲ ಕೀಲ ಜಡದಂತ ಸಂದರ್ಭದಾಗ ಮಾಳಿಂಗರಾಯ ಗುರುವಿನ ನಾಮ ನುಡಿತನ ಭಂಡಾರ ಹೊಡಿತನ, ಗುರುವಿನ ನಾಮ ನುಡಿತನ ಭಂಡಾರ ಹೊಡಿತನ.
ಹಾ ಹಾ.
ಕೀಲಿಗಳ ಕಡಕಡದ ಬಿದ್ದು ಕಡಕಡದ ಬಿದ್ದು. ಇದೀಗ ಗುರು ಆಚ ಕಡೆ ನಮ್ಮ ಯಾರು ಬೋತಾಳಿ ಮಾಸ್ತರ್ ಹಾಡು ಹೇಳಿ ಹೇಳಿಬಿಟ್ಟಾರ.
ಹೇಳ್ಯಾರಿಪ್ಪ.
ಹೌದಿಲ್ಲ?
ಹೌದು.
ಅದಕ್ಕ ಗುರುವಿನ ನಾಮ ನುಡಿದ್ರಿಂದ ಬಂದಿರತಕ್ಕಂತ ಕಷ್ಟಗಳ ಬಯಲಾಗ್ತಾವ.
ಹೌದ್ ಹೌದು.
ಇದನ್ನ ನೇಮದಿಂದ ಅಲೆ ಹಿಡ್ಕೊಂಡ್ರೆ ಯಾನಾಗೋ ಮಾತಲ್ಲ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ಬಹಳ ಹೇಳಿ ದೈವಿಕ ಬ್ಯಾಸರಾಗೋದು ಬೇಡ.
ಏನ್ ಕೆಲಸ ಆಗೋ ಮಾತಲ್ರಿಪ್ಪ. ಹಾ. ಬೇಡ.
ಈಗ ನಾಲ್ಕು ನುಡಿ ಚಾಲ ಆಚೆ ಕಡೆ ಬುಲೆಟ್ ತಂದಾರ ಕರೆ ಬ್ಯಾಡ್ರಿ. ಯಾಕೆ ಹೇಳಿನು?
ಯಾಕ್ರಿಪ್ಪ?
ಇದ ಒಂದು ಹೊಸ ಭಜನಾ ಶೈಲಿಯೊಳಗ ಆಧ್ಯಾತ್ಮಿಕದ ಚಾಲ ಬರ್ದಿನಿ.
ಹಾ. ಹೌದ್ ಹೌದು.
ನಿನ್ನೆಲ್ಲ ಮೊನ್ನೆ ಒಂದು 4 ದಿನದ ಹಿಂದೆ ಬರ್ದಿನಿ. ಈಗ ಹಾಡೋದು ಎರಡನೇ ಸ್ಟೇಜ್.
ಹೌದ್ ಹೌದ್ರಿಪ್ಪ.
ಏನ್ ಹಾಡೋದು ಎರಡನೇ ಸ್ಟೇಜ್ ಅದ.
ಹಾ.
ಆಧ್ಯಾತ್ಮಿಕದ ಚಾಲ. ಈ ದೇಹ ಅನ್ನೋದು ನಶ್ವರದ, ಸುಳ್ಳಿನ ಸಂಸಾರ ಸುಳ್ಳಾಗಿ ಹೋಗ್ತದ.
ಹೌದ್ ಹೌದು.
ಇದ್ರೊಳಗ ಎಲ್ಲಾ ಲಿಂಗ ಮಹಾರಾಜರ ಕತಿ ಬರ್ತದ, ಹೌದಿಲ್ಲ?
ಹೌದು.
ಸಾಕಷ್ಟು ಲಡ್ಡು ಮುತ್ಯಾನ ಕತಿ ಬರ್ತದ.
ಹೌದ್ ಹೌದ್ರಿಪ್ಪ.
ಸಾಕಷ್ಟು ಮಂದಿ ಶರಣ ಸತ್ಪುರುಷರ ವಿಷಯ ಬರ್ತದ ಅನ್ನುವಂತ ಮಾತನ್ನ ಈ ಕತಿಯೊಳಗನೆ ಹಾಡು ಹೇಳೋನು ಅನ್ನುವಂತ ಮಾತನ್ನ ಹೇಳಿ ನಾಲ್ಕು ನುಡಿ ಭಜನಾ ಶೈಲಿಯೊಳಗ.
ಹಾ. ಹೇಳಿ. ಹಾ.
ಯಾಕಂದ್ರೆ ಯೂಟ್ಯೂಬ್ನಾಗ ಸರ್ಚ್ ಮಾಡ್ರ ರಾಯಣ್ಣನ ಹಾಡು ಹೊಂಡಿ ಹೊಂಡತದ.
ಹೊಂಡ್ತದ್ರಿಪ್ಪ.
ಹಾ, ಇದು ಎರಡು ನುಡಿ ಹಾಡಿ ಹಿಂಗ್ರಿ.
ಹಾ, ಇರ್ಲಿ.
ಕಟ್ನಿರ್ ಬಸ ತಗೋನಕ. ಯಾಕಂದ್ರೆ ಇದು ಹಾಡೋದು ಒಂದನೇ ರಾತ್ರಿ ಅಲ್ಲ ನಮ್ಮದು. ಈಗ ನಾಲ್ಕನೇ ರಾತ್ರಿ, ಇನ್ನ ಮುಂದೆ ಹಾಡೋದು 16 ರಾತ್ರಿ ಹಾಡಬೇಕಾಗ್ಯದ ಸರ್. ಸೇರ ತೀರ ಹಂಗೆ ಜಗ್ಬೇಕು ಸಣ್ಣಂಗಿ.
ಮನ್ಯಾಗ ಏನ ಹೆಂಡ್ರ ಮರಿ ನೋಡಿಲ್ಲ ನಾವು.
ಅಯ್ಯೋ, ಹೌದಿಲ್ಲ?
ಹಾ ಹಾ.
ಅದಕ್ಕಾಗಿ ನಾಲ್ಕು ಈ ಮಾತು ಮಾಡ್ಬೇಕ್ರೆ ಮತ್ತೆ 4 ನಿಮಿಷ ಮುಂದೆ ಹೋಗ್ತದ.
ಮುಂದ್ ಹೋಗ್ತದ್ರಿಪ್ಪ.
ಈಗ ನಾಲ್ಕು ನುಡಿ ರಾಯಣ್ಣಂದ ಶಾಲ ಹಾಡಿ ಆ ಪಾಳೆ ಕೊರ ಮೆಟ್ಟು.
ಹಾ. ಹಾಡಿ. ಹೌದ್ ಹೌದು.